ಹಾಯ್ ಹಲೋ ಗಾಯ್ಸ್, ನನ್ನ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಬರ್ರಿ ಮುಂದೆ ನೋಡೋಣ. ಮತ್ತು ಒಳಗಡೆ ಬಂದು ನೋಡಿದರೆ ನಮ್ಮಣ್ಣ ನಾಳೆ ಅಭಿಷೇಕಕ್ಕೆ ಅಂದ್ರೆ ಆಗ್ತಾಯಿದ್ದ ನೋಡಿ. ಅಪ್ಪಾಜಿ ಅಷ್ಟೊತ್ತಿಗೆ ಪೆಟ್ರೋಲ್ ಹಾಕ್ಸಂಬ ಅಂತ ಪೆಟ್ರೋಲ್ ಹಾಕ್ಸಂಬರ್ಕೊಂಡ್ರೆ ನೋಡ್ರಿ. ಬಂದು ನೋಡಿದ್ರೆ ನಮ್ಮ ತಂಗಿಯರು ಫೈಟಿಂಗ್ ಆಡಕ್ಕೆ ಬಂದ್ಬಿಟ್ಟಾರಲ್ಲ.
ಸುಂಬಾರಿ ನೀನು.
ನೋಡಕ್ಕಿ ಮರಿಯಬ್ಬ.
ಹಾಂ.
ನಾವು ಮಲ್ಕೊಂಡಾಗೆ ನಮ್ಮ ತಮ್ಮ ಏನೋ ಕಿತಾಪತಿ ಮಾಡ್ಬಿಟ್ರೆ ನೋಡ್ರಿ.
ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಅಣ್ಣ ಮಕ್ಕಂದನ್ ಅಣ್ಣ ಎಬ್ಸಕ್ ಬಂದೀನಿ ಫ್ರೆಂಡ್ ಫ್ರೆಂಡ್ಸ್ ಸಕರ
ನನ್ನ ಫೋನ್ ತೊಗೊಂಡು ತಮ್ಮ ಬಂದ ನನಗೆ ಅವಾಗ ಇವಾಗ ಟಾರ್ಚರ್ ಮಾಡ್ತಾ ಇರ್ತಾನೆ ಗಾಯ್ಸ್ ಕಾಮಿಡಿಗೆ.
ಕುಂತ್ರೆ ಹೆಂಗೆ ಮಾಡ್ತಾನ ಫ್ರೆಂಡ್ಸ್. ನೋಡ್ರಿ, ನಮ್ಮ ಸಣ್ಣ ಎದಳಕತ್ತಲ್ಲ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವನ್ ಸಾಗರ ಬ್ಲಾಗರ್.
ಮತ್ತು ಅಷ್ಟೊತ್ತಿಗೆ ಎಲ್ಲ ಎಲ್ಲ ಸ್ವಾಮಿಯರು ಬಂದಿದ್ದರು ಪೂಜೆ ಮಾಡೋಕ್ಕೆ.
ಆ ಎಡೆ ತಕ್ಕ ಈ ಕಡೆಗೆ.
ಅದಕ್ಕೋಸ್ಕರ ಬೇಗ ಬೇಗ ಸ್ನಾನ ಮಾಡಿ ಸೀದಾ ಪೂಜೆ ಮಾಡ್ಕೊಂತ ನಿಂತ್ಕೊಂಡ್ಬಿಟ್ವಿ.
ಹಾಂ,
ಹರೇ ಓಂ ರಾಜಾಧಿರಾಜಾಯ ಪ್ರಸಯ್ಯ ಸಾಯಿನೇ ನಮೋ ವಯಂ ವೈ ವೇಳಾಃ ತ್ರಯೋ ಸಂಸ್ನಾರ್ಥಂ ಸರ್ವತೋ ಜಯಮಂಗಳಂ. ಜೈ ನಮಃ ಪಾರ್ವತೀಪತೇಶ್ವರ ಹರ ಮಹಾದೇವ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ ಜೈ. ಜೈ ನಮಃ ಪಾರ್ವತೀಪತಿ ಹರ ಮಹಾದೇವ.
ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ನಮ್ಮ ತಮ್ಮ ಒಂದು ರೌಂಡು ಹೋಗೊಂಬಾ ಅಂತ ನಮ್ಮ ತಮ್ಮ ಹೊಂಟ್ಬಿಟ್ಟು ನೋಡ್ರಿ. ಎಲ್ಲಿಗೆ ಅಂದರೆ ನಮ್ಮ ಮಾವರ ಮನೆಗೆ ಬಂದ್ವಿ. ಬಂದು ಟಿ ವಿ ನೋಡ್ತಾ ಬೇಕಾದ್ರೆ ಈ ಥರ ಹೇಳಿದರು.
ಗಂಗಾಪುರ ಪೇಟಲ್ಲಿ ಕುಂಬಾರುಣಿ ಅಂತ ಇದೆ ರೀ. ಇಲ್ಲಿ ವರ್ಷ ಸಗಣಿ ಆಟ ಆಡ್ತಾರೆ ರೀ.
ಅವರ ಸಂಪ್ರದಾಯ ಅದು, ಹಿರಿಯ ಕಾಲದಿಂದ ಬಂದಿರ್ತಕ್ಕಂಥ ಸಂಪ್ರದಾಯ ಅದು.
ಶ್ರಾವಣ ಮಾಸದಲ್ಲಿ ಹಾಲು ಹಾಕೋ ದಿನ ಎರಡನೇ ದಿನ ಮುಗಿದ ನಂತರ ಮೂರನೇ ದಿನ ಕರೆ ಕಟಂಬ್ಲಿ ಅಂತ ಬರುತ್ತಲ್ರಿ.
ಅವರ ಸಂಪ್ರದಾಯ ಏನೈತಿ ಅವ್ರು ಅದು ಮಾಡ್ತಾರೆ.
ಆ ದಿನ ಎಲ್ಲ ಸಗಣಿ ಗುಂಪಿ ಹಾಕಿರ್ತಾರೆ ರೀ. ಗುಂಪಿ ಹಾಕಿ ಎಲ್ಲರೂ ಸಗಣಿ ಒಬ್ರಿಗೊಬ್ರು ಒಬ್ಬರ ಮೇಲೆ ಒಬ್ಬರು ಎರಚಿ.
ನೋಡ್ಕೊಂಡು ನಮ್ಮೂರಿಗೆ ಬಂದ್ವಿ. ನಮ್ಮೂರಿಗೆ ಬಂದು ನೋಡಿದರೆ ನಮ್ಮ ಟಾಮ್ ಹೀಗೆ ಮಾಡ್ತಾಯಿತ್ತು. ಮತ್ತು ಒಳಗಡೆ ಬಂದು ಡೈಗ್ರಾಮ್ ಮುಗ್ಸ್ಕೊಂಡು ಕೂತ್ಕೊಂಡ್ಬಿಟ್ಟು ನೋಡ್ರಿ ಸೌಕಾರ. ಡೈಗ್ರಾಮ್ ಹೇಗಿದೆ ಅಂತ ಹೇಳ್ರಿ. ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you guys.